ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡೀಪ್ ಫೇಕ್ ನಿಯಂತ್ರಣಕ್ಕೆ ಕೇಂದ್ರದಿಂದ ಕಡಿವಾಣವನ್ನ ಹಾಕಲಾಗಿದೆ. ಎಐ ರಚಿತ ಚಿತ್ರಗಳು, ಅಕ್ರಮ ಕಂಟೆಂಟ್ಗಳ ಮೇಲೆ ನಿಗಾ ವಹಿಸಲಾಗ್ತಿದೆ. ಎಐ ಡೀಪ್ ಫೇಕ್ ನಿಯಂತ್ರಣಕ್ಕೆ ಕೇಂದ್ರದಿಂದ ಕಡಿವಾಣ. ಎಐ ರಚಿತ ಚಿತ್ರಗಳು, ಅಕ್ರಮ ಕಂಟೆಂಟ್ಗಳ ಮೇಲೆ ನಿಗಾ ವಹಿಸಲಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ IT ಕಾಯ್ದೆ ತಿದ್ದುಪಡಿಯನ್ನ ತಂದಂತಹ ಕೇಂದ್ರ ಸರ್ಕಾರ ವಂಚನೆ, ಕಿರುಕುಳ, ಮಕ್ಕಳ ಮೇಲಿನ ದೌರ್ಜನ್ಯ ಹಾಗೂ ತಪ್ಪು ಮಾಹಿತಿಯನ್ನ ಹರಡುವುದು, ಇತರೆ ಕ್ರಿಮಿನಲ್ ಕೆಲಸಕ್ಕೆ ಬಳಸುವಂತಹ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಐ ಸಂಬಂಧಿತ ವಿಷಯಗಳು ಕಾನೂನು ಬಾಹಿರವಾಗಿದೆ. ಹೀಗಾಗಿ ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಲೇಬಲ್ ಕಡ್ಡಾಯ ಎನ್ನುವಂತಹ ಕಾಯ್ದೆಯನ್ನ ಕೂಡ ಮಂಡಿಸಲಾಗ್ತಾ ಇರುವಂತದ್ದು. ಎಸ್ ನೋಡಿ, ತಂತ್ರಜ್ಞಾನ ಎಷ್ಟು ಬೆಳೆಯುತ್ತೋ ಅದರಿಂದ ಅವಾಂತರಗಳು ಕೂಡ ಅಷ್ಟೇ ಸೃಷ್ಟಿಯಾಗುತ್ತೆ ಅನ್ನೋದಕ್ಕೆ ಇದು ಕೂಡ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್. ನಾವು ದಿನನಿತ್ಯ ಕೂಡ ನೋಡ್ತಾನೆ ಇರ್ತೀವಿ ಎ ಇಂದ ಏನೆಲ್ಲ ಅವಾಂತರಗಳಾಗ್ತಾ ಇರುತ್ತೆ. ಹಾಗೆ ಒಬ್ಬರ ಮಾನಭಂಗ ಆಗಿರ್ಬೋದು, ಒಬ್ಬರಿಗೆ ವಂಚನೆ ಆಗಿರ್ಬೋದು, ಕಿರುಕುಳ ಕೊಡೋದಾಗಿರ್ಬೋದು, ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋದಾಗಿರ್ಬೋದು, ತಪ್ಪು ಮಾಹಿತಿ ಹರಡೋದಾಗಿರ್ಬೋದು, ಇವನ್ನೆಲ್ಲ ಕೂಡ ಮಾಡ್ತಾನೆ ಇರ್ತಾರೆ. ಇವೆಲ್ಲವೂ ಕೂಡ ಕ್ರಿಮಿನಲ್ ಕೆಲಸಕ್ಕೆ ಸಂಬಂಧಪಟ್ಟಂತಹ ಒಂದು ಕಾಯ್ದೆಯಾಗಿರುವಂಥದ್ದು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೊಂದರ I T ಕಾಯ್ದೆಯನ್ನ ತಿದ್ದುಪಡಿ ಮಾಡಿದೆ ಕೇಂದ್ರ ಸರ್ಕಾರ. ಎಐ ಸಂಬಂಧಿತ ವಿಷಯಗಳು ಕಾನೂನು ಬಾಹಿರವಾಗಿದೆ. ಹೀಗಾಗಿ ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಲೇಬಲ್ ಕಡ್ಡಾಯ ಎನ್ನುವಂತಹ ಒಂದು ಸೂಚನೆಯನ್ನ, ನಿರ್ಧಾರವನ್ನ ಮಾಡಿದೆ ಕೇಂದ್ರ ಸರ್ಕಾರ. ಎಐ ವಿಷಯಗಳಿಗೆ ಕಡ್ಡಾಯವಾಗಿ ಲೇಬಲ್ ಇರಲೇಬೇಕು. ಹಾಗಾದ್ರೆ ಎಐ ರಚನೆಯನ್ನ ಮಾಡ್ತಾ ಇದ್ದೀರಾ ಅಂತಂದ್ರೆ ಎಐ ಕಡ್ಡಾ ಎಐ ವಿಡಿಯೋಗೆ ಕಡ್ಡಾಯವಾಗಿ ಲೇಬಲ್ ಇರಲೇಬೇಕು. ಎಐ ವಿಷಯಗಳಿಗೆ ಕಡ್ಡಾಯವಾಗಿ ಲೇಬಲ್ ಇರಲೇಬೇಕು. ಇದು ಎಐನಿಂದ ರಚಿಸಲಾಗಿದೆ ಅಂತ ನಮೂದು ಮಾಡಬೇಕು. ನಿಯಮವನ್ನ ಉಲ್ಲಂಘನೆ ಮಾಡಿದ್ರೆ ಕ್ರಿಮಿನಲ್ ಕೇಸ್ ದಾಖಲಾಗುವಂತಹ ಸಂದರ್ಭ ಇವಾಗ ಎದುರಾಗಿದೆ. ನೋಡಿ, ಆಕ್ಷೇಪಾರ್ಹ ವಿಷಯಗಳ ಕುರಿತು ದೂರನ್ನ ನೀಡಿದ್ರೆ ಮೂರು ಗಂಟೆಯೊಳಗೆ ಆಕ್ಷೇಪಾರ್ಹ ಕಂಟೆಂಟ್ ತೆಗೆಯಬೇಕು. ಈ ಹಿಂದೆ ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಗಳ ಕಾಲಾವಕಾಶವನ್ನ ನೀಡಲಾಗಿತ್ತು. ಆದ್ರೆ ಇದೀಗ ಕೇವಲ ಮೂರು ಗಂಟೆಯೊಳಗೆ ಆ ಕಂಟೆಂಟ್ ಅನ್ನ ನೀವು ಡಿಲೀಟ್ ಮಾಡಲೇಬೇಕು. ಫೆಬ್ರವರಿ ಇಪ್ಪತ್ತರಿಂದ ಅನ್ವಯವಾಗಲಿರುವಂತಹ ಹೊಸ ರೂಲ್ಸ್ ಕೇವಲ ಇನ್ನೊಂಬತ್ತು ದಿನ ಮಾತ್ರ ಬಾಕಿ ಇದೆ. ಎಐ ಕಂಟೆಂಟ್ ಯಾರೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಬೇಕು ಅಂತಿದ್ರ, ಇದು ಎ ಐನಿಂದ ಮಾಡಿದ್ದ ಅಥವಾ ನಿಜವಾದಂತಹ ವಿಡಿಯೋನ, ಇದನ್ನ ಎ ಐ ಕಂಟೆಂಟ್ ಅಂತಂದೇಳಿ ನೀವು ನಮೂದು ಮಾಡಲೇಬೇಕು. ಇನ್ನು ಆಕ್ಷೇಪಾರ್ಹ ವಿಷಯ ಏನಾದರೂ ಕುರಿತು ನೀವು ದೂರನ್ನ ನೀಡಿದ್ರೆ ಮೂರು ಗಂಟೆಯೊಳಗೆ ಆಕ್ಷೇಪಾರ್ಹ ಕಂಟೆಂಟ್ ಅನ್ನ ತೆಗಿಬೇಕು ಎನ್ನುವಂತಹ ಒಂದು ಸೂಚನೆಯನ್ನ ಕೂಡ ನೀಡಲಾಗಿರುವಂಥದ್ದು. ಈ ಒಂದು ಹೊಸ ರೂಲ್ಸ್ ಇದೇ ಫೆಬ್ರವರಿ ಇಪ್ಪತ್ತರಿಂದ ಅನ್ವಯವಾಗ್ತಾ ಇದೆ.